ಕ್ಲಿಯರಾಗಿ ತೋರ್ಸಾತೀನಿ. ಇದು ಡೈಮಂಡ್ ಮೂಗ್ಬಟ್ಟೆ. ಇದು ನನ್ನ ಮದ್ವೆ ಟೈಮಿಗೆ ಈಗ ಜೂನ್ ಬಂದ್ರೆ ತ್ರೀ ಇಯರ್ಸ್ ಕಂಪ್ಲೀಟ್ ಆಗ್ತೈತಿ.
ಎಷ್ಟಂತ ಕಷ್ಟಪಡ್ಬೇಕು ನಾನು.
ಯಾರಾದ್ರೂ ಟೂರ್ ಅಂದ್ರೆ ಗೋವಾ ಕರ್ಕೊಂಡು ಹೋಗು. ಇದಕ್ಕೆ ಇದು ಕಿಚನ್ ಮಾಡ್ತದಂತ ಟೂರ್ ಮಗ್ಗೇಶಿ.
ಅದು ಏ ಮಬ್ಬೇಶಿ ನಾನ.
Hi friends, welcome back to the channel Manjushri General and Kitchen.
ಬಿಡ ಯಾಕ?
I hope so ಎಲ್ಲರೂ ಆರಾಮದೀರಿ ಅನ್ಕೊಳಕತ್ತೀನಿ.
ಥೂ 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 ಥೂ.
ನಿಮ್ಮ ಒಂದು ಪ್ರೀತಿ ಪ್ರೋತ್ಸಾಹದಿಂದ ನಾವು ಆರಾಮದೀವಿ. ಇವತ್ತು ಮುಂಜಾನೆನೇ ವ್ಲಾಗು ಶುರು ಮಾಡ್ಬೇಕಂತ ಅಂದ್ಕೊಂಡೆ, ಬಟ್ ಇವತ್ತು ಎಲೆಕ್ಷನ್ ಇರೋದ್ರಿಂದ ರಜ್ ರಜೆ ಸಿಕ್ಕೈತೆ ಹಸ್ಬೆಂಡ್ಗೆ, ಮನ್ಯಾಗ ಅದಾರ. ಹಾಗಾಗಿ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿದೆ, ವ್ಲಾಗ್ ಮಾಡೋಕೆ ಆಗಲಿಲ್ಲ. ಸೊ ಈಗ ವ್ಲಾಗ್ ಶುರು ಮಾಡತ್ತೀನಿ, ನೋಡುನಂತ. ಟೈಮ್ ಎಷ್ಟಾಗೈತೆ? ಎರಡಾಗೈತಲ್ಲ.
ನಿನ್ನ ಎಷ್ಟಾಗಿತ್ತು?
ಸೊ ಎರಡು ಗಂಟೆ ಆಗೈತಿ. ಈಗೇನಿಲ್ಲ, ಹಶುನೂ ಇಲ್ಲ. ಮುಂಜಾನೆ ಸ್ವಲ್ಪ ಮೊನ್ನೆ ದೋಸೆ ಮಾಡಿದ್ನಲ್ಲ, ಸೊ ನಿನ್ನೆ ದೋಸೆ ಮಾಡಿದ್ದೆ.
ಯಾರಿಗೂ ಸಿಗಲ್ಲ.
ಇವತ್ತು ಅದೇ ಬ್ಯಾಟರ್ ಇತ್ತು ದೋಸೆ, ಇವತ್ತು ಪಡ್ಡು ಹಾಕಿದ್ದೆ, ಪಡ್ಡು ಸಾಂಬಾರು ಚಟ್ನಿ. ಸೊ ತಿಂದು ಈಗ ಒಂದು ಸ್ವಲ್ಪ ಇದು ಏನು ಶರ್ಬತ್ ಮಾಡ್ಬೇಕಂತೇಳಿ ಹೊಂಟಿದ್ದೆ. ಅಷ್ಟ್ರಾಗ ವ್ಲಾಗು ಶುರು ಮಾಡ್ಕೊಂಬಿಡೋನು ಅಂತೇಳಿ ವ್ಲಾಗ್ ಶುರು ಮಾಡೀನಿ. ಆ ಶರ್ಬತ್ ವಿಡಿಯೋ ನಿನ್ನೆ ನಿಮ್ಮ ಜೊತೆಗೆ ಶೇರ್ ಮಾಡೀನಿ, ನೋಡ್ರಿ ಯಾರೆಲ್ಲ ನೋಡಿಲ್ಲ. ಬರ್ರಿ ವಿಡಿಯೋನ ಶುರು ಮಾಡೋಣ ಅಂತ. ಶುರು ಮಾಡೋಕ್ಕೂ ಮುಂಚೆ ನನ್ನ ಚಾನಲ್ ಸೊ ಹೊಸಬ್ರು ನೋಡಾತಿದ್ರ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ.
ಅವ್ರೆಲ್ಲಿ ಬರ್ಬೇಕು ನಿನಗೆ ಮಾಡಕ್ಕೆ?
ಯಾವುದೇ ಕಾರಣಕ್ಕೂ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಸೊ
ಈಗ ಏ ಇವತ್ತು ಕಿಚನ್ ಟೂರ್ ಮಾಡು ನಾನು. ಹಾಂ, ಕಿಚನ್ ಟೂರ್ ಬೇಡ ಯಾಕೆ?
ಬೇಡ, ನೀ ಮಾಡು ಟೂರ್,
ಅದಕ್ಕೊಬ್ರು ಸಹಾಯ ಬೇಕಾಗ್ತೈತ್ರಿ.
ಬೇಕಾಗಿಲ್ಲ.
ಹಿಂಗೆ ಮಾಡ್ತಾರೆ ನೋಡ್ರಿ, ಏನು ಮಾಡೋದು? ಒಬ್ಬಕ್ಕೆ ಯೂಟ್ಯೂಬ್ನಾಗ ಎಷ್ಟಂತ ಕಷ್ಟಪಡ್ಬೇಕು ನಾನು.
ಹ್ಮ್ ಯಾರಾದ್ರೂ ಟೂರ್ ಅಂದ್ರೆ ಗೋವಾ ಕರ್ಕೊಂಡು ಹೋಗು. ಇದಕ್ಕೆ ಇದು ಕಿಚನ್ ಮಾಡ್ತದಂತ ಟೂರ್ ಮಗ್ಗೇಶಿ.
ಅದು ಏ ಮಬ್ಬೇಶಿ ನಾನ. Kitchen tour, home tour, bathroom tour, toilet tour ಎಲ್ಲ ಮಾಡ್ತಾರೆ ಯೂಟ್ಯೂಬರ್.
Bathroom tour ಮಾಡ್ಬೇಕಾರೆ ಏನ ಬ್ಯಾರೆ ದೋಸ್ತಿ ವಾ
ಕಿಚನ್ ಟೂರ್ ಅಂದ್ರೆ ಕಿಚನ್ ಒಳಗೆ ಏನೇನು ಇಟ್ಟಿವಿ ಏನೇನಿಲ್ಲ ಎಲ್ಲ ತೋರ್ಸೋದು. ಬಾತ್ರೂಮ್ ಅಂದ್ರೆ ಬಾತ್ರೂಮ್ ಒಳಗೆ ಏನೇನು ಐತಿ ಏನೇನಿಲ್ಲ ಸ್ಪೆಷಲ್ ಇರ್ತೈತಲ್ಲ ಕೆಲವೊಬ್ಬರ ಮನೆ ಬಾತ್ರೂಮ್ ಎಲ್ಲ ನೋಡಕ. ಸೊ ಹಂಗಾಗಿ ಆ, ಹಂಗಾಗಿ
ಹೆಂಗಾಗಿ
ಆ ಫ್ರೆಂಡ್ಸ್ ಇಲ್ಲಿ ನೋಡ್ರಿ, ಇದು ಡೈಮಂಡ್ ಮೂಗ್ ಮೂಗ್ಬಟ್ಟಿದೆ. ಕ್ಲಿಯರಾಗಿ ತೋರ್ಸಾತೀನಿ. ಇದು ಡೈಮಂಡ್ ಮೂಗ್ಬಟ್ಟೆ. ಇದು ನನ್ನ ಮದ್ವೆ ಟೈಮಿಗೆ ಈಗ ಜೂನ್ ಬಂದ್ರೆ ತ್ರೀ ಇಯರ್ಸ್ ಕಂಪ್ಲೀಟ್ ಆಗ್ತೈತಿ ಇದು ತೊಗೊಂಡು. ಕೆಲವೊಬ್ರು ತಿಂಗಳಿಗೆ ಅಥವಾ ಆರು ತಿಂಗಳಿಗೆ ಒಂದು ಸಲ ಮೂಗ್ಬಟ್ಟು ಚೇಂಜ್ ಮಾಡ್ತಾರಂತ. ಇದು ಹಾಕೊಂಡು ಮೂರು ವರ್ಷದ ಮ್ಯಾಲೆ ಐತೆ. ಸೊ ಅಂದ್ರೆ ಮದ್ವೆಕ್ಕಿಂತ ಮುಂಚೆ ಕೊಡ್ಸಿದ್ದಿದ್ದು ಅಪ್ಪಾಜಿ.
ಅವ್ರಿಗೆ ಭಾಳ ಆಸೆ ಇತ್ತು ಡೈಮಂಡ್ ಮುಗ್ಬಟ್ಟು ಹಾಕಿಸ್ಬೇಕು ಮನ್ಯಾಗ ಎಲ್ಲರಿಗೆ ಅಂತ. ಬಟ್ ಯಾರಿಗೂ ಇಂಟ್ರೆಸ್ಟ್ ಇಲ್ಲ.
ಏ ಡೈಮಂಡ್ ಮುಗ್ಬಟ್
ನನಗೆ ಭಾಳ ಇಂಟ್ರೆಸ್ಟ್ ಇತ್ತು ಡೈಮಂಡದ ಹಾಕೋಬೇಕಂತೇಳಿ.
ಏ ಹಾಕೋಬಾರ್ದಂತ.
ನಮ್ಮ ಅಪ್ಪಾಜಿದ್ದು ನಂದು ಒಂದ ಒಂದು ಏನಂದ್ರೆ ಟೇಸ್ಟ್ ಅಂತಲೇ ಹೇಳ್ಬೋದು. ಸೊ ಇದು ಮದ್ವೆ ಟೈಮ್ನಾಗ ಕೊಡಿಸಿದ್ರು. ನಾನು ಅವಾಗ ದುಡಿತಿದ್ದೆ, ಆದರೂ ನಮ್ಮ ಅಪ್ಪಾಜಿ ಒಂದು ರೂಪಾಯಿನೂ ನನ್ನ ಕೈಯಾಗ ಏನೂ ತೊಗೋತಿದ್ದಿಲ್ಲ. ನನ್ನ ಖರ್ಚಿಗೂ ಅವರೇ ಕೊಡ್ತಿದ್ರು. ನನ್ನ ಹತ್ರ ಅದಾವು, ನನ್ನ ರೊಕ್ಕದಲ್ಲೇ ಕೊಡ್ಸಂತಂದ್ರು ಕೇಳಿಲ್ಲ ಅವರು. ಇಲ್ಲ ನಾನೇ ಕೊಡಿಸ್ತೀನಿ ಅಂತ ಎರಡು ತಗೊಂಬಂದಿದ್ರು.
ಹೋಗಿ ಹೊರಗೋಗಿ ಮಾಡೋದು.
ಭಾಳ ದಿನದಿಂದ ಕೇಳಾಕತ್ತಿದ್ದಕ್ಕೆ ಶೇರ್ ಮಾಡಾತೀನಿ, ಇಲ್ಲಾಂದ್ರೆ ನಾನು ಶೋ ಅಪ್ ಮಾಡಕ್ಕೆ ಹೋಗೋದಿಲ್ಲ, ಅದು ತೊಗೊಂಡೆ ಇದು ತೊಗೊಂಡೆ ಅಂತೇಳಿ.
ಏ ಮಾಡಿ ಶೋಪ ಮಾಡಿದೆ ಈಗ, ಶೋಪ ಮಾಡಿದೆ ಈಗ.
ಇನ್ನೊಂದು ದೊಡ್ಡ ಗಿಫ್ಟ್ ಸಿಕ್ಕೈತಿ ಅಮ್ಮನಿಂದ ಅಂತ ನಾನು ಎರಡು ಮೂರು ತಿಂಗಳಿಂದ ಒಂದ್ಸಲ ಹೇಳಿದ್ದೆ, ಆರು ತಿಂಗಳಿಂದ ಅಂತ ಅನಿಸ್ತೈತಿ.
ಎರಡು ಮೂರಿಂದ ಹೌದು. ಇಲ್ಲ, ಒಂದು ವರ್ಷ.
ಸೊ ದೊಡ್ಡ ಗಿಫ್ಟ್ ಸಿಕ್ಕೈತಿ ಬೆಳ್ಳಿದ, ಅದು ಅದು ತೋರಿಸ್ಬೋದಾಗಿತ್ತು. ಬಟ್ ಶೋ ಅಪ್ ಮಾಡ್ದೆ, ಅದು ಕೊಡಿಸಿದ್ರು ಇದು ಕೊಡಿಸಿದ್ರು, ಅದು ಅಷ್ಟು ದುಡ್ಡು ಇಷ್ಟು ದುಡ್ಡು ಅಷ್ಟು ಲಕ್ಷ ಇಷ್ಟು ಲಕ್ಷ ಅಂತ ನನಗೆ ಇಷ್ಟ ಆಗೋದಿಲ್ಲ. ಹಂಗಾಗಿ ಶೇರ್ ಮಾಡೋಕೆ ಹೋಗಿಲ್ಲ. ನೀವು ಕೇಳಿದ್ರೆ ಏನು ಕೊಡ್ಸ್ಯಾರ ಗಿಫ್ಟ್ ತೋರಿಸ್ಲೇ ಇಲ್ಲಲ್ಲ ಅಂತ ನೋಡೋಣಂತ ಅದು ಬಳಸಿದಾಗ ಖಂಡಿತ ತೋರಿಸ್ತೀನಿ. ಈಗ ಹೆಂಗೆ ಇದು ಟೈಮ್ ಕೂಡ ಬಂತಲ್ಲ ಹಂಗೆ ನೋಡ್ರಿ, ಇನ್ನೊಂದ್ಸಲ ನೋಡ್ಕೊಂಬಿಡ್ರಿ ಇದು ಡೈಮಂಡ್ ಮೂಗ್ಬಟ್ಟು.
ಬರೀ ಬರೀ ಅಪ್ಪ ಅವ್ವ ಕೊಡ್ಸಿದ್ದು ಹೇಳ್ತಿಲ್ಲ, ಗಂಡ ಕೊಡ್ಸಿ ಹೇಳ್ಬೇಕ.
ಆಮೇಲೆ ಇನ್ನೊಂದು ಅನ್ಬೋದು, ಬರೀ ಅಪ್ಪ ಅಮ್ಮನ ಬಗ್ಗೆ ಹೇಳ್ತೀರಲ್ಲ ಅಂತೇಳಿ.
ಏನಂದ? ಹಾಂ ಹೌದು.
ಹಸ್ಬೆಂಡ್ ಏನೂ ಕೊಡ್ಸಿ, ನಮ್ಮ ಅಣ್ಣ ಏನೂ ಕೊಡ್ಸಿಲ್ಲ, ನಾವು ಯಶಣ್ಣ ಯಶಣ್ಣ ಅಂತೇಳಿ ಅಂತಿರ್ತೀರಿ. ಸೊ ಅವರು ನಿಜವಾಗ್ಲೂ ಎಲ್ಲ ಮಾಡ್ಯಾರ, ನನಗೆ ಏನು ಬೇಕು ಏನು ಬೇಡ ಎಲ್ಲ ಅವ್ರಿಗೆ ಗೊತ್ತಾಗ್ತೈತಿ.
ಮತ್ತು ಮೊದಲು ಹೇಳಿಲ್ಲ ನೀನು.
ಬಟ್ ಏನಂದ್ರೆ ಕಮಿಟ್ಮೆಂಟ್ಸ್ ಜಾಸ್ತಿ ಅದಾವ ನಮ್ಮವು, ಜವಾಬ್ದಾರಿ ಜಾಸ್ತಿ ಐತಿ.
ಓ ನಾ ಬಂದ್ ಮಾಡಿದೆ.
ಕೆಲವೊಬ್ರಿಗೆ ಯಾಕ
ಇದನ್ನ ಹಾಕ್ತೀನಿ, ನೀ ಹಾಕ
ಕೆಲವೊಬ್ರಿಗೆ ಹೆಂಗಂದ್ರ ಯಾವುದು ಜವಾಬ್ದಾರಿ ಇರಲ್ಲ, ಅವರು ಎಂಜಾಯ್ ಮಾಡೋದು, ತಿರ್ಗೋದು, ತಿನ್ನೋದು, ಆಮೇಲೆ ಸಿಕ್ಕಾಪಟ್ಟಿ ಇನ್ವೆಸ್ಟ್ ಮಾಡ್ತಿರ್ತಾರೆ, ಏನು ಅವಶ್ಯಕತೆ ಇರಲ್ಲ ಎಲ್ಲ ತೊಗೊಂತಿರ್ತಾರೆ.
ಹಾಕ. ಹೌದು. ಹ್ಞೂ
ಬಟ್ ನಮ್ದು ಹಂಗಲ್ಲ. ಸೊ ನಾವು ಹೆಂಗಂದ್ರ ತಂದೆ ತಾಯಿ ಮ್ಯಾಗ ಜಾಸ್ತಿ ಡಿಪೆಂಡ್ ಆಗಿಲ್ಲ, ಅವ್ರ ಅಪ್ಪ ಅಮ್ಮನ ಮೇಲೆ ಆಗಿರಲಿ, ನಮ್ಮ ಅಪ್ಪ ಅಮ್ಮನ ಮ್ಯಾಗ ಆಗಿರಲಿ. ಇನ್ನು ನಮ್ಮ ಅಪ್ಪಾಜಿ ಆಗಿ ನಾನು ಏನಾದರೂ ನಡು ರಾತ್ರಿಗೆ ಹನ್ನೆರಡು ಗಂಟೆಗೆ ಒಂದು ಸ್ವಲ್ಪ ಅರ್ಜೆಂಟ್ ಐತಂತ ಅಂದ್ರೂ ಅವರು ಹಿಂದೆ ಮುಂದೆ ನೋಡಲ್ಲ, ಅವ್ರ ಹತ್ರ ಇಲ್ಲ ಅಂದ್ರೂ ಬೇರೆ ಕಡೆನೋ ತೊಗೊಂಡು ಅಮೌಂಟ್ ಹಾಕಿರ್ತಾರೆ ನನಗೆ. ಬಟ್ ಇವರು ಆ ಥರ ಏನೂ ಡಿಪೆಂಡ್ ಇಲ್ಲ. ಸೊ ಹಂಗಾಗಿ
ಜಾಸ್ತಿ ಒತ್ತಡ ಹಾಕಲ್ಲ. ಹಿಂದೆ ಎಷ್ಟೇ ಆಸ್ತಿ ಇರ್ಲಿ ಏನೇ ಇರ್ಲಿ ನೋಡ್ರಿ, ನಮ್ಮ ಕೈ ಮೇಲೆ ನಾವೇನು ದುಡಿತೀವಲ್ಲ, ದುಡ್ದವರು ಒಂದು ಸಣ್ಣ ಪುಟ್ಟ ಒಂದು ಏನೇ ಸಣ್ಣ ಪುಟ್ಟ ಪ್ರಾಪರ್ಟಿ ಮಾಡಿದ್ರು ಅಥವಾ ಏನೇ ವಸ್ತು ತಗೊಂಡ್ರು ಕೂಡ ಅದ್ರಾಗ ಒಂದು ತೃಪ್ತಿ ಸಿಗ್ತೈತಲ್ಲ, ಆ ಕೆಟಗರಿ ನನ್ನ ಹಸ್ಬೆಂಡ್. ಅವ್ರು ಏನೇ ಮಾಡಿದ್ರು ನನಗೋಸ್ಕರನೇ, ಅವ್ರಿಗೋಸ್ಕರ ಅಂತ ಅವ್ರು ಏನೋ ಜಾಸ್ತಿ ಏನೂ ಮಾಡ್ಕೊಂಡಿಲ್ಲ ನಿಜವಾಗ್ಲೂ, ನನಗೋಸ್ಕರನೇ ಅವರೆಲ್ಲ ಮಾಡೋದು. ಸೊ ಹಂಗಾಗಿ ನಾನು ಜಾಸ್ತಿ ಅವ್ರಿಗೆ ಕಾಡಕ್ಕೆ ಹೋಗಲ್ಲ. ಅವ್ರ ಹತ್ರ ಏನೇ ಇತ್ತಂದ್ರೂ ಅದು ನನಗೋಸ್ಕರನೇ ಮಾಡಿರ್ತಾರ. ಸೊ ಇಷ್ಟ, ಮತ್ತೇನಿಲ್ಲ. ಮತ್ತೆ ಏನೋ ಹಸ್ಬೆಂಡ್ ಬಗ್ಗೆ ಹೇಳಲ್ಲ ನೀವು ಅಂತೀರಂತ ಹೇಳತ್ತೀನಿ ಅಲ್ಲ.
ಅವ್ರು ಕೇಳ್ತಾರಂತ ಹೇಳಂತೇನ?
ಅಲ್ಲ ರೀ, ನನ್ನ ಗಂಡನ ಬಗ್ಗೆ ನನಗೆ ಗೊತ್ತಿದ್ರು ಸಾಕು ಅಲ್ಲ.
ಮತ್ತೆ ಅವ್ರು ಕೇಳ್ತಾರಂತ ಹೇಳಕುಂತಾನೆ ಅಂದಿ.
ಮತ್ತೆ ಅಂತಾರೆ ಬರೀ ಅಣ್ಣನ ಬಗ್ಗೆ ಹೇಳೋದೇ ಇಲ್ಲ ನೀವು ಅಂತಾರೆ ಇಲ್ಲ ಮತ್ತೆ ಮತ್ತೆ ಅದಕ್ಕೆ ಕ್ಲಾರಿಟಿ ಕೊಟ್ಟೆ ನಾನು.
ಮತ್ತೆ ಅವ್ರು ಕರೆಕ್ಟ್ ಕೇಳ್ತಾರ. ಅವ್ರು ಕೇಳ್ತಾರಂತ ಹೇಳಕುಂತ ನೀನ ಅಂತ ಈಗ ಮಾತಿನಲ್ಲಿ ನನ್ನ ಮನೆ ಬಾಯ್ ಬಾಯ್.
ಓಕೆ ಫ್ರೆಂಡ್ಸ್, ಜನಗಳೇ, ಯಾಕೆ ಜನರೇ?
ಫ್ರೆಂಡ್ಸ್, ಸ್ವಲ್ಪ ಜನ ಮನಿ ಸೇವಿಂಗ್ಸ್ ಬಗ್ಗೆ ಕೇಳತ್ತೀರಿ, ಆಮೇಲೆ ಅಣ್ಣ ಏನು ಜಾಬ್ ಮಾಡ್ತಾರೆ ಅದು ಏನು ಅಂತ ಪರ್ಸ್ನಲಾಗಿ ಕ್ವಶನ್ಸ್ ಕೇಳಿರಿ. ಸೊ ನಾನು ಅತಿ ಪರ್ಸ್ನಲ್ ಯಾವಾಗಲೂ ಶೇರ್ ಮಾಡೋಕ್ಕೆ ಹೋಗಿಲ್ಲ, ಅದು ಅಷ್ಟು ಇಷ್ಟನೂ ಆಗೋದಿಲ್ಲ. ಸೊ ಹಂಗಾಗಿ ನಾನು ಶೇರ್ ಮಾಡೋಕ್ಕೆ ಹೋಗಲ್ಲ. ಇನ್ನು ಮನಿ ಸೇವಿಂಗ್ಸ್ ಬಗ್ಗೆ ಅಂತ ಹೇಳಿದ್ರೆ ನಾವು ಮಂತ್ಲಿ ತರ್ಟಿ ತೌಸಂಡ್ ಮೂವತ್ತು ಸಾವಿರ ಲೋನ್ ಕಟ್ತೀವಿ. ಸೊ ಇಷ್ಟು ಮ್ಯಾಗ ತಿಳ್ಕೊಂಬಿಡ್ರಿ, ಎಲ್ಲಿ ಸೇವಿಂಗ್ಸ್ ಸೇವಿಂಗ್ಸ್ ಅನ್ನೋ ಮಾತೇ ಇಲ್ಲ. ಅದರಲ್ಲಿ ಒಂದು ಸ್ವಲ್ಪ ಸೇವಿಂಗ್ಸ್ ಏನಾರು ಹಾಸ್ಪಿಟ್ಲ್ ಖರ್ಚು ಒಂದು ಬಂದುಬಿಡ್ತೈತಿ.
ಮಾಡೀವಿ ಅಂತಂದ್ರೆ.
ನಾವು ಏನಾದರೂ ಸೇವಿಂಗ್ಸ್ ಮಾಡಿ ಬೇರೆ ಏನಾದರೂ ತೊಗೋಬೇಕಪ್ಪ ಅನ್ನೋ ಪ್ಲ್ಯಾನ್ಸ್ ಒಳಗಿರ್ತೀವಿ, ಅಷ್ಟರೊಳಗೆ ಸ್ವಲ್ಪ ಹಾಸ್ಪಿಟ್ಲ್ ಖರ್ಚು ಅದು ಇದು ಬಂದುಬಿಡ್ತೈತಿ. ಸೊ ಹಂಗಾಗಿ ಈ ರೀತಿ ಇರ್ತೈತಿ. ಸೇವಿಂಗ್ಸ್ ಬಗ್ಗೆ ನಾನು ಖಂಡಿತ ಶೇರ್ ಮಾಡ್ತೀನಿ, ನನ್ನ ನಾ ಯಾವ ರೀತಿ ಮನಿ ಸೇವಿಂಗ್ಸ್ ಮಾಡ್ತೀನಿ ಅಂತ. ಬಟ್ ನಾನು ಸೇವಿಂಗ್ಸ್ ಮಾಡಿದಾಗ ಅದರಿಂದ ಏನೂ ತೊಗೊಳಕ್ಕೆ ಆಗಿಲ್ಲ ಇಲ್ಲಿವರೆಗೂ. ಸ್ವಲ್ಪ ಎಲ್ಲ ಕೆಲಸ ಇತ್ತು, ಅದೆಲ್ಲ ಮುಗಿಸ್ಕೊಂಡು ಈಗ ನಾನು ಇಲ್ಲಿ ನೋಡಿರಿ, ನಾನು ಫ್ರಿಜ್ನ ನೀರು ಕುಡಿಯೋದಿಲ್ಲ. ಆರಾಮಿರ್ಲಾರಾಗ ಅಂತ ಅಲ್ಲ, ಯಾವಾಗಲೂ ಜಾಸ್ತಿ ಫ್ರಿಜ್ನ ನೀರು ನಾನು ಕುಡಿಯಲ್ಲ, ಥ್ರೋಟ್ ಇನ್ಫೆಕ್ಷನ್ ಆಗ್ತೈತೆ ಅಂತ. ಹಾಗಾಗಿ ಇಲ್ಲಿ ಫಿಲ್ಟರ್ ಮೇಲೆ ನಾನು ಒಂದು ಟವೆಲ್ ಹಾಕೀನಿ. ಸೊ ಇದು ನೀರಿಗೆ ಟವೆಲ್ಗೆ ಪದೇ ಪದೇ ನೀರು ಹಾಕೋದ್ರಿಂದ ಆಟೋಮೆಟಿಕ್ಕಾಗಿ ತಣ್ಣೀರು ಬರ್ತಾವೆ ಫಿಲ್ಟರ್ ಒಳಗೆ. ಇಲ್ಲ ಅಂತಂದ್ರೆ ಫುಲ್ ಬಿಸಿನೀರು ಬರ್ತಿರ್ತಾವೆ ನೀರು ಕಾಯ್ದು. ಹಂಗಾಗಿ ಈ ರೀತಿ ಟವೆಲನ್ನು ಹಾಕ್ತೀನಿ. ಗಡಿಗೆ ಎಲ್ಲ ತಂದಿಟ್ಟಿಲ್ಲ. ಸೊ ಇನ್ನೊಂದು ಮಂತ್ ಐತಲ್ಲ ಅಷ್ಟ ಅಂತೇಳಿ. ಅದಾದ್ಮೇಲೆ ಈ ಶರ್ಬತ್ ನಾನು ನಿನ್ನೆ ವ್ಲಾಗ್ನಾಗ ಶೇರ್ ಮಾಡೀನಿ. ಮಕ್ಕಳಿಗೆ ರಸ್ನ ಅದು ಇದು ಕೊಡೋಕ್ಕಿಂತ ಈ ರೀತಿ ನಾವು ಕ ಕೆಂಪು ಕಲ್ ಸಕ್ರೆಯಿಂದ ಶರ್ಬತ್ ಮಾಡಿಕೊಟ್ರೆ ನೋಡೋಕ್ಕೂ ಲುಕ್ ಚೆನ್ನಾಗಿರ್ತೈತಿ, ಅವ್ರು ಇಷ್ಟಪಟ್ಟು ಕುಡಿತಾರೆ. ಸೊ ಹಂಗಾಗಿ ಅದಾದ್ಮ್ಯಾಗ ಡೈರೆಕ್ಟ್ ನಿಮ್ಗೆ ನೈಟ್ ಸಿಗಾಕತ್ತೀನಿ. ನೈಟ್ ಅಂದ್ರೆ ಒಂದು ಎಂಟು ಎಂಟೂವರೆ ಆಗ್ಲಕ್ಕೆ ಬಂದಿತ್ತು. ಈ ರೆಸಿಪಿ ನಿಮಗೆ ಶೇರ್ ಮಾಡಬೇಕಂತ ಆಸೆ ಆಯಿತು, ಹಂಗಾಗಿ ನೋಡಿರಿ ಸ್ಕಿಪ್ ಮಾಡ್ಲಾರಂಗೆ ಈ ರೆಸಿಪಿ ಭಾಳ ಇಷ್ಟ ಆಗ್ತೈತಿ. ನಾನು ಒಂದು ಇಡಿಯಷ್ಟು ಕೊಬ್ಬರಿ, ಒಂದು ಅರ್ಧ ಇಡಿಯಷ್ಟು ಪುದೀನ, ಕೊತ್ತಂಬರಿ ಸೊಪ್ಪು, ಒಂದು ಹತ್ತು ಹಸಿಮೆಣ್ಸಿನ್ಕಾಯಿ, ಸೊ ಇಷ್ಟನ್ನು ತೊಗೊಂಡಿನಿ. ಇದಿಷ್ಟು ಈಗ ರುಬ್ಕೊಂಡು ಬರ್ತೀನಿ, ಚಂದಾಗ ನುಣ್ಣಗೆ ಪೇಸ್ಟ್ ಮಾಡ್ಕೊಂಬರ್ತೀನಿ. ಸೊ ನೋಡಿರಿ ಮಸಾಲ ರೆಡಿ ಆಯಿತು. ಇವತ್ತು ನಾನು ಮಸಾಲ ಪುಲಾವ್ ಅಥವಾ ಮಸಾಲ ರೈಸು ಅಂತ ಅನ್ಬೋದು. ಸಿಂಪಲಾಗಿ ಜಾಸ್ತಿ ಏನು ಮಸಾಲೆ ಐಟಮ್ಸ್ ಬಳಸಲಾರ್ದ ಮಾಡಾತ್ತೀನಿ. ಚಕ್ಕೆ, ಪುಲಾವ್ ಎಲೆ ಮತ್ತು ಕ್ಯಾಪ್ಸಿಕಮ್ಮು, ಕರಿಬೇವು, beetroot beetroot carrot, beans, tomato, ಹಸಿ ಬಟಾಣಿ, ಆಮೇಲೆ ಈರುಳ್ಳಿ ಇಷ್ಟು ತೊಗೊಂಡೀನಿ. ನಿಮ್ಮ ಮನ್ಯಾಗ ಏನೆಲ್ಲ ತರಕಾರಿ ಇರ್ತಾವಲ್ಲ ಎಲ್ಲ ತೊಗೋರಿ, ಅದು ಇದು ಅಂತ ನಾನೇನು ಹೇಳಲ್ಲ. ಎಲ್ಲ ತರಕಾರಿ ಬಳಸಿ ನೀವು ಈ ರೆಸಿಪಿ ಮಾಡ್ಕೋಬೋದು, ಎಲ್ರಿಗೂ ಇಷ್ಟ ಆಗ್ತೈತಿ. ತರಕಾರಿ ಎತ್ತಿಡ್ತಾರಲ್ಲ ಮಕ್ಕಳಾಗಿರಲಿ ಯಾರೇ ಆಗಿರಲಿ, ಸೊ ಅಂಥವ್ರಿಗೆ ಭಾಳ ಚಲೋ ಅನಿಸ್ತೈತಿ. ಒಂದು ಎರಡು ಸ್ಪೂನಷ್ಟು ಅಡುಗೆ ಎಣ್ಣೆ ಕುಕ್ಕರ್ಗೆ ಹಾಕೀನಿ. ಸ್ವಲ್ಪ ಬಿಸಿ ಆದ್ಮ್ಯಾಗ ಚಕ್ಕೆ, ಪುಲಾವ್ ಎಲೆ, ಆಮೇಲೆ ಸ್ವಲ್ಪ ಸೊಂಪು, ಸ್ವಲ್ಪ ಕರಿಬೇವು, ಸಾರಿ ಸ್ವಲ್ಪ ಜೀರಿಗೆ, ಸಾಸ್ವೆ, ಸಣ್ಣ ಉದ್ದುದ್ಕ ಹೆರ್ಚಿದ ಉಳ್ಳಾಗಡ್ಡಿ ಇಷ್ಟು ಹಾಕಿ ಚೆಂದಾಗ ಫ್ರೈ ಮಾಡತ್ತೀನಿ. ಈಗ ಇದು ಗೋಲ್ಡನ್ ಬ್ರೌನ್ ಬರೋವರೆಗೂ ಫ್ರೈ ಮಾಡಿ ಬೀನ್ಸು, ಕರಿಬೇವು ಮತ್ತು ಕ್ಯಾಪ್ಸಿಕಮ್, ಬೀಟ್ರೂಟು, ಕ್ಯಾರೆಟ್ ಏನೆಲ್ಲ ತೊಗೊಂಡಿವಲ್ಲ, ಆಲೂಗಡ್ಡೆ ಆಗಲೇ ನಿಮಗೆ ತೋರಿಸ್ಲಿಲ್ಲ ನಾನು.
ಒಂದು ಆಲೂಗಡ್ಡೆನ ಸಿಪ್ಪೆ ತೆಗೆದು ಕಟ್ ಮಾಡೀನಿ, ಅದು ಎಲ್ಲ ಹಾಕಿ ಈಗ ಇದನ್ನು ಬಾಡ್ಸಕತ್ತೀನಿ. ಒಂದು ಟ್ವೆಂಟಿ ಸೆಕೆಂಡ್ಸ್ ಬಾಡಿಸಿದ್ರೆ ಸಾಕು. ಆಮೇಲೆ ನಾನಿಲ್ಲಿ ಬಟಾಣಿ ಮತ್ತು ಟೊಮ್ಯಾಟೊ ಇವೆರಡನ್ನು ಸೇರಿಸಿ ಮತ್ತು ಇದನ್ನು ಫ್ರೈ ಮಾಡತ್ತೀನಿ. ಇಷ್ಟೆಲ್ಲ ಹಾಕಿದ ಮ್ಯಾಗ ಇದು ಚೆಂದಾಗ ಫ್ರೈ ಆದಮೇಲೆ ನೀವು ಬೇಕಿದ್ರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೋಬೋದು, ಬಟ್ ನಾನು ಹಾಕಿಲ್ಲ. ನಾನೇನು ರುಬ್ಬಿಟ್ಕೊಂಡಿದ್ನಲ್ಲ, ಸೊ ಆ ಮಸಾಲೆ ಇಲ್ಲಿ ಹಾಕ್ಕೊಳಕತ್ತೀನಿ. ಮಸಾಲ ಅನ್ನೋಕ್ಕೇನಿಲ್ಲ, ಪುದೀನ, ಕೊತ್ತಂಬರಿ ಸೊಪ್ಪು, ಕರಿ ಇದೇನು ಕೊತ್ತಂಬರಿ ಸೊಪ್ಪು, ಆಮೇಲೆ ಕೊಬ್ಬರಿ, ಹಸಿಮೆಣ್ಸಿನ್ಕಾಯಿ ಇಷ್ಟ. ಬೇಕಿದ್ರೆ ಬೆಳ್ಳುಳ್ಳಿ ಶುಂಠಿನೂ ಹಾಕೋರಿ, ಅದು ಒಳ್ಳೆಯ ಒಂದು ಫ್ಲೇವರ್ ಬರ್ತೈತಿ. ಈಗ ನಾನು ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಿಶಿಣ, ಸ್ವಲ್ಪ ಧನಿಯಾ ಪುಡಿ, ಸ್ವಲ್ಪ ಗರಂ ಮಸಾಲ ಇಷ್ಟು ಹಾಕೀನಿ. ಧನಿಯಾ ಪುಡಿ ನಾನು ಮನ್ಯಾಗ ಮಾಡಿದ್ದಿದ್ದು ಮಸ್ತ್ ಇರ್ತೈತೆ ನೋಡಿರಿ. ಒಂದು ಪಾವು ಕೆ ಜಿಯಷ್ಟು, ಒಂದು ಕಾಲು ಕೆ ಜಿ ನೋಡಿರಿ ನಿಮ್ಮ ಲೆಕ್ಕದಾಗ ತೊಗೊಂಡು ಬಂದು ಸ್ವಲ್ಪ ಬಿಸಿಲಿಗಿಟ್ಟು ಸ್ವಲ್ಪ ಬಿಸಿ ಮಾಡಿ ಮಿಕ್ಸಿಗೆ ಹಾಕಿ ಸೋಸಿ ಇಟ್ಬಿಟ್ರೆ ಆರು ತಿಂಗಳವರೆಗೂ ನಿಮ್ಗೆ ಕೆಡಲ್ಲ ಪುದಿ, ಇದು ಏನು ಧನಿಯಾ ಪುಡಿ. ಸೊ ಹಂಗಾಗಿ ಮನ್ಯಾಗ ಮಾಡಿ ಇಟ್ಕೋರಿ, ಮಸ್ತ್ ಇರ್ತೈತಿ. ಈಗ ನಾನಿಲ್ಲಿ ಎರಡು ಗ್ಲಾಸಷ್ಟು, ಸಣ್ಣ ಸಣ್ಣ ಗ್ಲಾಸಷ್ಟು ಅಕ್ಕಿ ಹಾಕಿದ್ದೆ. ಕ್ವಾಂಟಿಟಿ ಹೇಳಂತೀರಿ, ಬಟ್ ನಿಮ್ಮ ಮನ್ಯಾಗ ಎಷ್ಟು ಜನ ಇರ್ತೀರಲ್ಲ ಅದನ್ನ ನೋಡ್ಕೊಂಡು ನೀವು ಮಾಡ್ಕೋಬೋದು. ಇದು ಅಕ್ಕಿ ಹಾಕಿದ್ಮೇಲೆ ಒಂದು ಸ್ವಲ್ಪ ಜೆಂಟಲಾಗಿ ನಿಧಾನವಾಗಿಯೇ ಮಿಕ್ಸ್ ಮಾಡಬೇಕು. ಜೋರು ಗಜಿಬಿಜಿ ಮಾಡಿದ್ವಿ ಅಂದ್ರೆ ಅಕ್ಕಿ ಎಲ್ಲ ಒಡೆದು ಬಿಡ್ತೈತಿ. ಸೊ ಹಂಗಾಗಿ ಇದು ಚೆಂದಾಗ ಮಿಕ್ಸ್ ಮಾಡಿದ್ಮೇಲೆ ಅದೇ ಒಂದು ಮಿಕ್ಸಿ ಜಾರ್ಗ ಜಾರ್ನೊಳಗೆ ನಾನು ಯಾವ ಗ್ಲಾಸಿಂದ ಅಕ್ಕಿ ತೊಗೊಂಡಿದ್ದೆ ಅದ್ರ ಡಬಲ್ ಅಷ್ಟು, ಈ ಕಪ್ಪಷ್ಟು ಅಕ್ಕಿ ತೊಗೊಂಡಿದ್ದೆ. ಸೊ ಇದಕ್ಕೆ ಎರಡು ಪಟ್ಟಷ್ಟು ನೀರು, ಒಂದಕ್ಕೆ ಎರಡು ಅಷ್ಟು. ಆಮೇಲೆ ಕಸೂರಿ ಮೇಥಿ, ಇದು ನಾನು ಸುಮಾರು ಒಂದು ಎಂಟು ತಿಂಗಳಾಯ್ತು ಅನ್ಕೊತೀನಿ ಊರಿಗೆ ಹೋದಾಗ. ಆವಾಗ ಟೆರಸ್ ಮೇಲೆ ಕೊ ಏನು ಮೆಂತ್ಯ ಸೊಪ್ಪು ಭಾಳ ಬೆಳೀತಿದ್ರಲ್ಲ ಅಮ್ಮನ ಮನೇಲಿ, ಅದೆಲ್ಲ ಅವರು ಎಳೀದಿದ್ದಾಗ ತೆಗೆದು ಈ ಥರ ಕಸೂರಿ ಮೇಥಿ ಮಾಡಿಟ್ಟಿದ್ರು, ಅದು ತೊಗೊಂಬಂದಿದ್ದೆ ನಾನು. ಮಸ್ತ್ ಫ್ಲೇವರ್ ಕೊಡ್ತೈತೆ, ಹಂಗಾಗಿ ಲಾಸ್ಟ್ಗೆ ಅದು ಹಾಕಿ ಒಂದು ಎರಡು ವಿಸಿಲ್ ಓಡಿಸ್ತೀನಿ ಅಷ್ಟೆ. ಇಲ್ಲಿ ನಾನು ರಾಯ್ತ ಮಾಡೀನಿ, ಸ್ವಲ್ಪ ತಿಳಿಯಾಗ ಮಾಡೀನಿ, ಗಟ್ಟಿ ಮಾಡೋಕತ್ತೆ ಈ ರೀತಿ ಮಾಡಿದ್ರೆ ಭಾಳ ರುಚಿ ಅನ್ನಿಸ್ತೈತಿ. ಹೀಗೆ ಎರಡು ವಿಸಿಲ್ ಆದಮೇಲೆ ನಾನು ಕುಕ್ಕರ್ ಲಿಡ್ಡು ಓಪನ್ ಮಾಡಿ ತೋರ್ಸಾತೀನಿ ನೋಡಿರಿ. ಫೈನಲ್ಲಿ ಮಸಾಲ ಬಾತ್ ರೆಡಿ ಆಯಿತು. ಸೂಪರಾಗಿ ಘಮ ಘಮ ಅಂತ ಸ್ಮೆಲ್ ಬರತೈತಿ. ಬಿಸಿ ಬಿಸಿ ಇದ್ದಾಗ ತಿನ್ನೋದು ತಿಂದ್ರೆ ಮಸ್ತ್ ಇರ್ತೈತಿ, ಬಟ್ ಈ ಬ್ಯಾಸ್ಗೆ ಒಳಗೆ ಅದು ಆಗಲ್ಲ. ಸೊ ನೋಡಿರಿ, ಒಂದು ಸ್ವಲ್ಪ ತೀರಾ ಉದ್ರೂ ಅಲ್ಲ, ತೀರಾ ಮೆತ್ತಗೂ ಅಲ್ಲ, ಮೀಡಿಯಮ್ ಆಗಿದ್ರೆ ರುಚಿ ಮಸ್ತ್ ಕೊಡ್ತೈತಿ, ಗಂಜಿ ಗಂಜಿ ಥರ. ಈಗ ನಾನು ರೊಟ್ಟಿನೂ ಮಾಡಿದ್ದೆ, ಮಧ್ಯಾಹ್ನ ಊಟ ಸರಿಯಾಗಿಲ್ಲ ಅಂಥೇಳಿ ರೊಟ್ಟಿ, ಕಾಳು ಪಲ್ಯ ಮತ್ತು ರಾಯ್ತ ಈ ಒಂದು ಮಸಾಲ ಬಾತ್ ಇಷ್ಟು ಐತಿ ಊಟಕ್ಕೆ. ನಿಮ್ಮ ಕಡೆ ವೆದರ್ ಹೆಂಗೈತಿ ಅಂತ ಕಮೆಂಟ್ ಸೆಕ್ಷನ್ ಒಳಗೆ ಹೇಳ್ರಿ. ಈ ಕಡೆ ಅಂತೂ ಹೇಳಂಗಿಲ್ಲ, ಅಷ್ಟು ಬಿಸಿಲೈತಿ. ಹೊರಗಡೆ ದುಡಿಯೋಕೆ ಹೋಗೋ ಗಂಡು ಮಕ್ಳ ಪರಿಸ್ಥಿತಿ ಹೆಂಗಪ್ಪ ಅಂತ ಒಂದೊಂದು ಸಲ ಬೇಜಾರು ಅನಿಸ್ತೈತಿ. ಹೆಣ್ಮಕ್ಳು ಹೆಂಗೋ ಸಹಿಸ್ಕೊಂಡು ಬಿಡ್ತೀವಿ ಮನ್ಯಾಗ, ಬಟ್ ಹೊರಗಡೆ ಹೋಗೋರ ಪರಿಸ್ಥಿತಿ ಅವ್ರಿಗೆ ಗೊತ್ತಿರ್ತೈತಲ್ಲ. ಈ ಬ್ಯಾಸ್ಗೆ ಯಾವಾಗ ಕಳೀತೈತೆ ಅಂತ ಅನಿಸ್ಬಿಟ್ಟೈತಿ. ರೊಟ್ಟಿ ಎಲ್ಲ ಊಟ ಆದ್ಮೇಲೆ ಇಲ್ಲಿ ನಾವು ರೈಸ್ ಸರ್ವ್ ಮಾಡಿಕೊಂಡು ಊಟ ಮಾಡತ್ತೀವಿ. ಆ ವಿಡಿಯೋನು ಲೆಂದಿ ಆಗಬಾರ್ದು ಅಂತೇಳಿ ನಾನು ವಿಡಿಯೋನು ಇಲ್ಲಿಗೆ ಎಂಡ್ ಮಾಡತ್ತೀನಿ. ಸೊ ಇದ್ರ ಜೊತೆಗೆ ಒಂದೆರಡು ನನಗೆ ಮೈಸೂರು ಬಜ್ಜಿ, ಮೈಸೂರು ಬೋಂಡ ಹಾಕಂದ್ರೆ ಹಂಗಾಗಿ ಮೈಸೂರು ಬೋಂಡ ಹಾಕಿ ಕೊಟ್ಟಿನಿ. ಸೊ ಅವ್ರು ಕೇಳ್ದಾಗ ಮಾಡಿಕೊಟ್ರೆ ಅವ್ರಿಗೆ ಖುಷಿ ಆಗ್ತೈತಲ್ಲ, ಹಂಗಾಗಿ.
ಫ್ರೆಂಡ್ಸ್, ವ್ಲಾಗ್ ಎಂಡ್ ಮಾಡೋದು ಮರ್ತು ಬಿಟ್ಟಿದ್ದೆ, ಹಂಗಾಗಿ ಮತ್ತೆ ಈಗ ವ್ಲಾಗ್ ಕಂಟಿನ್ಯೂ ಮಾಡಿ ಎಂಡ್ ಮಾಡತ್ತೀನಿ. ಇವತ್ತಿನ ವ್ಲಾಗ್ ಹೆಂಗಿತ್ತು ಅಂತ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ. ಖಂಡಿತ ನಿಮ್ಗೆ ಇಷ್ಟ ಆಗೈತಿ ಅನ್ಕೊತೀನಿ. ಸಿಂಪಲ್ ವ್ಲಾಗ, ಬೋರ್ ಆಗಬಾರ್ದು ಅಂತೇಳಿ ಎಂಡ್ ಮಾಡಾಕತ್ತೀನಿ. ಸೊ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ. ಲೈಕ್ ಮಾಡೋಕ್ಕೆ ಯಾವುದೇ ರೀತಿ ದುಡ್ಡು ಕಟ್ಟಾಗಲ್ಲ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೂ ಶೇರ್ ಮಾಡ್ಬೋದು. ಸಿಗುಣಂತ ಮತ್ತು ಭಾಳ ಲೆಂದಿ ಆದ್ರೆ ನಿಮಗೂ ಇಂಟ್ರೆಸ್ಟ್ ಕಡಿಮೆ ಆಗ್ತೈತೆ. ಹಂಗಾಗಿ ಮುಂದಿನ ವ್ಲಾಗ್ನಾಗ ಸಿಗೋಣಂತ. ಅಲ್ಲಿವರೆಗೂ ಎಲ್ಲರೂ ಖುಷಿಯಾಗಿರ್ರಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡತ್ತೀನಿ. Thank for the watching. Thank you.